Welcome to Lucky Vlogs. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಕ್ಕಿ ಕೂಡ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾಳೆ ನೋಡಿ. ಬ್ರೇಕ್ಫಾಸ್ಟ್ ಮಾಡಿ ಅಂತ ಹೇಳಿದ್ರೆ ಕ್ರೀಮ್ ಬನ್ ಬೇಕು ಅಂತ ಹೇಳ್ಬಿಟ್ಟು ಎಂಟಿ ಸ್ಟಮಕ್ಕಲ್ಲಿ ಕ್ರೀಮ್ ಬನ್ ತಿಂತಿದ್ದಾಳೆ. ಉಪ್ಮಾ ಮಾಡಿದ್ದಾರೆ ಮಮ್ಮಿ, ಆದರೂ ಕೂಡ ಅವಳಿಗೆ ಕ್ರೀಮ್ ಬನ್ನೇ ಬೇಕು ಅಂತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಲಕ್ಕಿನ ಅಂಗಡಿಗೆ ಕರ್ಕೊಂಡು ಹೋಗ್ಬೇಕಂತೆ, ಅದಕ್ಕೆ ಅಳ್ತಾ ಇದ್ದಾಳೆ ಇಲ್ಲಿ ನೋಡಿ. ಬ್ರೇಕ್ಫಾಸ್ಟ್ ಮಾಡಿ ಆಟ ಆಡ್ಕೊಂಡು ನೋಡಿ ನನ್ನ ಕಾಲ್ ಮೇಲೆ ನುಗ್ಸಕ್ ಬರ್ತಾಳೆ ಲಕ್ಕಿ. ರೈಮ್ಸ್ನ ನೋಡಿಕೊಂಡು ಹತ್ರ ಹೋಗ್ಬಾರ್ದು ಚಿನ್ನಿ, ದೂರದಿಂದ ನೋಡಬೇಕು ಚಿನ್ನಮ್ಮ. ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ ಲಕ್ಕಿ. ಅವ್ರ ಅಜ್ಜಿ ತಾತನ ನೋಡ್ಕೊಂಡು ಬರಕ್ ಹೋಗ್ತಿದ್ದಾಳೆ. ಇವತ್ತು ಅವ್ರ ಪಪ್ಪಾಗ ಹಾಲಿಡೇ, ಅದಕ್ಕೆ ಅಜ್ಜಿ ತಾತನ ನೋಡ್ಕೊಂಡು ಬರಕ್ಕಂತ ರೆಡಿ ಆಗಿದ್ದಾಳೆ. ಹೇಗಿದ್ದಾಳೆ ಲಕ್ಕಿ? ಬಾಯ್ ಬಂಗಾರಿ. ಲಕ್ಕಿನ ರೆಡಿ ಮಾಡಿ ಅವ್ರ ಅಜ್ಜಿ ಮನೆಗೆ ಕಳಿಸ್ದೆ. ನಾನು ಈಗ ಫ್ರೆಶ್ ಅಪ್ ಆದೆ. ಹೊರಗೆ ಹೋಗೋಣ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಮಳೆ ಬೇರೆ ಬರ್ತಾ ಇದೆ. ಸೊ ಹೊರಗೆ ಹೋಗೋದು, ಮಳೆ ನಿಂತರೆ ಹೋಗೋದು, ಇಲ್ಲದೇ ಇದ್ದರೆ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಅಷ್ಟೇ. ಈವ್ನಿಂಗೇ ಆಗೋಯ್ತು ಗೈಸ್. ಮಳೆ ನಿಲ್ಲುತ್ತೆ ನಿಲ್ಲುತ್ತೆ ಅಂತ ವೆಯ್ಟ್ ಮಾಡಿ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ದಿದ್ದೀನಿ. ಈವ್ನಿಂಗೇ ಆಗೋಯ್ತು. ಮಳೆ ಬೇರೆ ಇನ್ನೂ ಇಷ್ಟೊತ್ತಾದರೂ ಬರ್ತಾ ಇತ್ತು, ಈಗಷ್ಟೇ ಸ್ವಲ್ಪ ಕಡಿಮೆ ಆಗಿದೆ. ನೋಡೋಣ, ನನ್ನ ಹಸ್ಬೆಂಡ್ ಏನಾದರೂ ಬೇಗ ಬಂದರೆ ಹೊರಗೆ ಹೋಗೋ ಪ್ಲ್ಯಾನ್ ಇದೆ. If in case ಏನಾದರೂ ಅವ್ರು ಲೇಟ್ ಆಯಿತು ಅಂತಂದರೆ ನಾಳೆನೇ. ನೋಡಿ, ಹಬ್ಬದ ವಾತಾವರಣ ಇನ್ನೂ ಹಾಗೇ ಇದೆ. ಮಳೆ ಬೇರೆ ಬಂದಿದೆ, ರೋಡೆಲ್ಲ ಸ್ವಲ್ಪ ಖಾಲಿ ಖಾಲಿ ಅನಿಸ್ತಾ ಇದೆ. ಲಕ್ಕಿ ಅವರ ಅಜ್ಜಿ ಮನೆಯಿಂದ ಬರೋದು ಲೇಟ್ ಆಗತ್ತೆ ಅಂತ ಅವ್ರ ಪಪ್ಪ ಹೇಳಿದರು. ಸೊ ಅದರಿಂದ ಕೆಲವೊಂದು ವರ್ಕ್ ಪೆಂಡಿಂಗ್ ಇತ್ತು. ಮೀನ್ಸ್ ಅವಳ ಮೆಡಿಸಿನ್ ಬಾಕ್ಸ್ ಎಲ್ಲ ನಾನು ಕ್ಲೀನ್ ಮಾಡಬೇಕಿತ್ತು. ಯಾವ್ಯಾವ ಮೆಡಿಸಿನ್ ಎಕ್ಸ್ಪೈರ್ ಆಗಿದೆ, ಎಕ್ಸ್ಪೈರ್ ಏನು ಆಗಿರೋದಿಲ್ಲ, ಎಷ್ಟೆಷ್ಟಿದೆ ಕ್ವಾಂಟಿಟಿ ಎಲ್ಲ ನೋಡಿ ಚೆಕ್ ಮಾಡಿ ಕರೆಕ್ಟಾಗಿದೆಯಾ ಇಲ್ವಾ ಎಲ್ಲ ಚೆಕ್ ಮಾಡಬೇಕು. ಬನ್ನಿ ತೋರಿಸ್ತೀನಿ. ನೋಡಿ, ಲಕ್ಕಿ ಮೆಡಿಸಿನ್ ಕಿಟ್ಟಲ್ಲಿ ನಾನು ಏನೆಲ್ಲ ಇಟ್ಟಿರ್ತೀನಿ ಅಂತಂದರೆ, ಫಸ್ಟು ಒಂದು ಬೇಬಿ ವಿಕ್ಸ್ ಇಟ್ಟಿರ್ತೀನಿ. ಮತ್ತು ಇದು ನಾಸಲ್ ಸ್ಪ್ರೇ, ಅವಳಿಗೆ ಕೋಲ್ಡ್ ಆದಾಗ ಏನಾದರೂ ಮೂಗು ಕಟ್ಟಿದಾಗ ಅನ್ಸಿದ್ರೆ ನಾನು ನಾಸಲ್ ಸ್ಪ್ರೇ ಇಟ್ಟಿರ್ತೀನಿ. ಮೋಷನ್ಸ್ ಆದಾಗ ಈ ಮೆಡಿಸಿನ್ ಕೊಡ್ತೀನಿ. ಸೊ ಅದು ಒಂದೆರಡು ಇಟ್ಕೊಂಡಿರ್ತೀನಿ. ಮತ್ತು ಇದು ಕಾಫ್ದೊಂದು ಸಿರಪ್ ಇಟ್ಟಿರ್ತೀನಿ. ಫೀವರ್ಗೆ 2 ಟೈಪ್ಸ್ ಆಫ್ ಸಿರಪ್ ಕೊಡ್ತಿದ್ದಾರೆ ಈಗ ಡಾಕ್ಟ್ರು. 100 ಡಿಗ್ರೀಸ್ ಅಬೋವ್ ಇದ್ದರೆ ಒಂಥರ ಸಿರಪ್ ಕೊಡ್ತಾರೆ, ಬಿಲೋ 100 ಡಿಗ್ರೀಸ್ ಇದ್ದರೆ ಇನ್ನೊಂಥರ ಸಿರಪ್ ಕೊಡ್ತಾರೆ. So 2 types of fever syrup ಇಟ್ಟಿರ್ತೀನಿ. ಒಂದು ಕಾಫಿಂದು, ಒಂದು ವಾಮಿಟಿಂದು.
ಇನ್ನೊಂದು ಇದೊಂದು ಥರ್ಮಾಮೀಟರು. ಸೊ ಇದಿಷ್ಟು ಮತ್ತು ಕೋಲ್ಡಿಂದು ಒಂದು ಸಿರಪ್ಪು. ಇದಿಷ್ಟು ಲಕ್ಕಿ ಮೆಡಿಸಿನ್ ಕಿಟ್ಟಲ್ಲಿರುತ್ತೆ. ಸೊ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಈ ಮೆಡಿಸನ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಎಲ್ಲ ತಾಯಂದ್ರಿಗೂ ಯೂಸ್ ಆಗುತ್ತೆ. ಯಾಕಂದರೆ ಮಕ್ಳಿಗೆ ಮೈ ಹುಷಾರಿಲ್ಲದೆ ಇರೋ ಟೈಮಲ್ಲಿ ತಾಯಿಗಳಿಗೆ ಕೈಕಾಲೆಲ್ಲ ಆಡಲ್ಲ ಅಷ್ಟು ಬೇಗ. ಸೊ ಅದರಿಂದ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಬಿಟ್ರೆ ಏನೂ ತೊಂದರೆ ಅನಿಸಲ್ಲ. ಈ ರೀತಿ ಒಂದು ಬಾಕ್ಸ್ ಹಿಂಗೆ ತೆಗ್ದಿದ ತಕ್ಷಣ ಎಲ್ಲ ಮೆಡಿಸನ್ಸು ಇಲ್ಲೇ ಸಿಕ್ಬಿಡುತ್ತೆ. ಮಕ್ಳಿಗೆ ಹಾಕ್ಬಿಟ್ಟು ನೀಟಾಗಿ ಕ್ಯಾಪ್ಸ್ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಇದಕ್ಕೇನೆ ಕ್ಯಾಪ್ ಹಾಕಿ ಇಟ್ಕೋಬೋದು. ನಾನು ಯಾಕೆ ಲಕ್ಕಿ ಮೆಡಿಸಿನ್ ಕಿಟ್ ತೋರಿಸ್ದೆ ಅಂತಂದರೆ, ಮಕ್ಕಳಿಗೆ ಯಾವಾಗ ಏನಾಗತ್ತೆ, ಯಾವ ರೀತಿ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಅವರಿಗೆ ಚಾಕ್ಲೇಟ್ಸ್ ಅಂತೆ, ಬಿಸ್ಕೆಟ್ಸು, ಜ್ಯೂಸು, ಅದು ಇದು ಎಲ್ಲ ತಿಂತಾನೆ ಇರ್ತಾರೆ. ಯಾವಾಗ ಕೋಲ್ಡ್ ಆಗುತ್ತೆ, ಯಾವಾಗ ಕಾಫ್ ಆಗುತ್ತೆ, ಯಾವಾಗ ವಾಮಿಟಿಂಗ್ ಆಗುತ್ತೆ ಒಂದು ಗೊತ್ತಿಲ್ಲ ಅಲ್ವಾ? ಸೊ ಅದರಿಂದ ಇದಿಷ್ಟು ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಇಟ್ಕೊಂಡಿರಬೇಕು ಎಮರ್ಜೆನ್ಸಿಗೆ. ಸರಿ, ಆ ಬಾಕ್ಸ್ ತೆಗ್ದಿದ ತಕ್ಷಣ ಎಲ್ಲನೂ ಸಿಕ್ಬಿಡುತ್ತೆ ಮಕ್ಕಳಿಗೆ. ಈ ರೀತಿ ಬಾಕ್ಸ್ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಹೊರತು ಇದೇ ಮೆಡಿಸನ್ಸ್ನ ನಿಮ್ಮ ನಿಮ್ಮ ಮಕ್ಳಿಗೆ ಕೊಡಿ ಅಂತ ಹೇಳ್ತಾ ಇಲ್ಲ. ಓಕೆ, ಒಂದೊಂದು ಮಗುಗೆ ಒಂದೊಂದು ಥರ ಮೆಡಿಸನ್ಸ್ ಕೊಡ್ತಾ ಇರ್ತಾರೆ. ಸೊ ಅದರಿಂದ ನೋಡಿಕೊಂಡು ಎಲ್ಲ ಮೆಡಿಸನ್ಸು ಒಂದೇ ಕಡೆ ಅರೇಂಜ್ ಮಾಡ್ಕೊಂಡು ಇಟ್ಕೊಬಿಡಿ ಅಂತಲೇ ಹೇಳೋದಷ್ಟೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡೋದನ್ನ ಮಾತ್ರ ಯಾರೂ ಮರಿಬೇಡಿ. ಈ ರೀತಿ ಮಕ್ಕಳದು ಮೆಡಿಸನ್ ಎಲ್ಲ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.